ಓಂ ಜೈ ಗುರು ಬಸವೇಶ್ವರಾಯ ನಮಃ. ಓಂ ಜೈ ಗುರು ಬಸವಲಿಂಗಾಯ ನಮಃ. ಓಂ ಜೈ ಗುರು ಬಸವೇಶ್ವರಾಯ ನಮಃ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಜನರಿಗೆ ಬೆಳಕ ತೋರಿದೆ ಗುರು ಬಸವಣ್ಣ. ಆ ಆ ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜಗಕ್ಕೆ ನೀಡಿದೆ. ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜಗಕ್ಕೆ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ. ಏ ಬಸವಣ್ಣನವರು ಪರಮಾತ್ಮನ ಅನುಗ್ರಹ ಪಡೆದು ಗುರುಗಳಾದ ಜಾತವೇದ ಮುನಿಗಳಿಗೆ ತಾನು ಮದುವೆಯಾಗಲು ಒಪ್ಪಿಗೆ ಸೂಚಿಸಿದ್ದಾರೆ. ಅದೇ ಪರಮಾತ್ಮನ ಅನುಗ್ರಹ ಪಡೆದು ಹಲವಾರು ವರ್ಷಗಳಿಂದ ಮನಸ್ಸಿನಲ್ಲಿ ಕಾಡುತ್ತಿದ್ದ ಶ್ರೀಸಾಮಾನ್ಯನೂ ದೇವರನ್ನು ಒಲಿಸಿಕೊಳ್ಳಬಹುದಾದ ಸರಳವಾದ ದಾರಿಯೊಂದು ನಿರ್ಮಾಣವಾಗಬೇಕಾಗಿದೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಲ್ಲಿ ದಿವ್ಯವಾದ ಆಲೋಚನೆಯಿಂದ ಜ್ಞಾನೋದಯವಾಗಿದೆ. ಬ್ರಹ್ಮಾಂಡ ರೂಪಿಯಾದ ಗೋಲಾಕಾರದಲ್ಲಿರುವ ಪರಮಾತ್ಮನನ್ನು ಅಂಗೆಯಲ್ಲಿರಿಸಿ ಮಜ್ಜನವೆರೆದು ಧೂಪದೀಪ ನೈವೇದ್ಯದಿಂದ ಅಷ್ಟವಿಧಾರ್ಚನೆ ಮಾಡಲು ಸಹಾಯವಾಗುತ್ತದೆ. ಹಾಗೆಯೇ ಲಿಂಗವನ್ನು ನೆಟ್ಟ ದೃಷ್ಟಿಯಿಂದ ನೋಡುವುದರಿಂದ ತ್ರಾಟಕ ಯೋಗಾಭ್ಯಾಸ ಮಾಡಲು ಸಾಧನವಾಗುತ್ತದೆ. ಅಷ್ಟು ಮಾತ್ರವಲ್ಲ, ಯಾವ ಪುರುಷರೇ ಆಗಲಿ ಸ್ತ್ರೀಯರೇ ಆಗಲಿ ಪ್ರಪಂಚದಲ್ಲಿ ಪೂಜಲಿಚ್ಛಿಸುವ ಮಾನವರಿಗೆ ಈ ಗೋಲಾಕಾರದಲ್ಲಿರುವ ಪರಮಾತ್ಮನನ್ನು ಕೊಡಬಹುದು. ಈ ರೀತಿಯಲ್ಲಿ ಪರಮಾತ್ಮನನ್ನು ಪೂಜಿಸುವುದರಿಂದ, ಅಂದರೆ ಏಕದೇವೋಪಾಸನೆ ಮಾಡುವುದರಿಂದ ದೇವರನ್ನು ಪೂಜಿಸಲು ತೀರ್ಥಕ್ಷೇತ್ರಗಳಿಗೆ ಅಲೆಯುವುದು, ಹಣ ವ್ಯಯಿಸುವುದು, ಪೂಜಾರಿಗಳ ಹಿಂಸೆ ಸಹಿಸಿಕೊಳ್ಳುವುದು ತಪ್ಪುತ್ತದೆ. ನಮ್ಮ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಹೊತ್ತು ಪೂಜಾರಿಯ ಹಂಗಿಲ್ಲದೆ ಪೂಜಿಸಲು ಸಾಧ್ಯವಾಗುತ್ತದೆ ಎಂಬ ಅಮೂಲ್ಯವಾದ ವಿಚಾರವನ್ನ ವಿಶ್ವಗುರು ಶ್ರೀ ಬಸವಣ್ಣನವರಿಂದ ಅರಿತುಕೊಂಡೆವು. ಇತ್ತ ಇಂದಿನ ಕಥಾ ಕಾಲಕ್ಷೇಪದಲ್ಲಿ ಜಾತವೇದ ಮುನಿಗಳಿಂದ ಆಶೀರ್ವಾದ ಪಡೆದು ಸಹಪಾಠಿಗಳ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಪಡೆದು ತಾವು ವಿದ್ಯಾಭ್ಯಾಸ ಮಾಡಿದ ಗುರುಕುಲದಿಂದ ಬಸವಣ್ಣನವರು ಹೊರಡುತ್ತಿದ್ದಾರೆ. ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ಕಳೆದಿದ್ದಾರೆ. ವಿದ್ಯಾ ಪ್ರಾವೀಣ್ಯತೆಯನ್ನು ಕಲಿತು ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಕೀಟವು ಕೋಶಾವಸ್ಥೆಯನ್ನು ಪ್ರವೇಶಿಸುವ ಮುನ್ನ ಕಂಬಳಿ ಹುಳುವಾಗಿದ್ದು, ಕೋಶಾವಸ್ಥೆ ದಾಟಿದ ನಂತರ ಆ ಕೀಟ ಬಣ್ಣದ ಚಿಟ್ಟೆಯಾಗಿ ಹಾರಾಡುವಂತೆ ಗುರುಕುಲಕ್ಕೆ ಬರುವ ಮುನ್ನ ವಿಚಾರಮಂಥನದ ಬಿರುಗಾಳಿಯನ್ನೇ ತಲೆಗೆ ತುಂಬಿಕೊಂಡು ಬಂದಿದ್ದರು. ಈಗ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಸಮಾಜದ ಪುನರ್ರಚನೆ, ನಾವು ದೇವರನ್ನು ಪೂಜಿಸುವ ರೀತಿ ಹೇಗಿರಬೇಕು ಎಂಬ ಸ್ಪಷ್ಟವಾದ ಕಲ್ಪನೆ ಹೊಂದಿದ್ದಾರೆ.
ಅತ್ಯಂತ ಮೆಚ್ಚುಗೆಯ ಶಿಷ್ಯ ಬಸವಣ್ಣನವರನ್ನು ಕುರಿತು ಕುಲಪತಿ ಜಾತವೇದ ಮುನಿಗಳು ಹೇಳುತ್ತಿದ್ದಾರೆ, BASAVANNA, ನೀನು ಸಾಮಾನ್ಯನಲ್ಲ. ನಿನಗೆ ಸಮಾಜವನ್ನು ಕೆಡುಕಿನ ಕಪಿಮುಷ್ಟಿಯಿಂದ ಬಿಡಿಸಿ ಅದರ ಸತ್ಯವನ್ನು ಲೋಕಕ್ಕೆ ತಿಳಿಸುವ ಶಕ್ತಿ ನಿನ್ನಲ್ಲಿದೆ. ನಮಗೆ ಸಮಾಜದಲ್ಲಿ ನಡೆಯುತ್ತಿರುವ ಲೋಪದೋಷಗಳು ಕುರಿತಾದ ವಿಚಾರದಲ್ಲಿ ಕೆಡುಕುಗಳು ಕಂಡು ಬಂದರೂ ಅದನ್ನು ಪ್ರತಿಭಟಿಸುವ ಹಾಗಿಲ್ಲ ಮತ್ತು ಅದರಲ್ಲಿ ಹೊಸತನವನ್ನು ಹುಡುಕುವ ಶಕ್ತಿಯೂ ನಮಗಿಲ್ಲ. ಏಕೆ ಈ ಮಾತನ್ನು ಹೇಳುತ್ತಿದ್ದೇನೆ ಅಂದರೆ, ನೀನು ಚಿಕ್ಕಂದಿನಿಂದಲೇ ಅನ್ಯಾಯವನ್ನು ವಿರೋಧಿಸುವವನು. ಇಂತಹ ಘಟನೆಗಳನ್ನು ನೋಡಿಕೊಂಡು ಸುಮ್ಮನೆ ಕುಳಿತುಕೊಳ್ಳುವ ವ್ಯಕ್ತಿ ನೀನಲ್ಲ. ಸತ್ಯವನ್ನು ಆರಾಧಿಸುವ ಮತ್ತು ಅದನ್ನು ಪ್ರತಿಷ್ಠಾಪಿಸಲು ಹೊರಟಿರುವ ಮಹಾಜ್ಞಾನಿ ನೀನು. ಸಂಗಮನಾಥನ ಅಖಂಡವಾದ ಅನುಗ್ರಹ ನಿನ್ನ ಮೇಲಿದೆ ಮಗು. ನಿನ್ನಿಂದ ಸಮಾಜಮುಖಿಯ ಕ್ರಾಂತಿಯನ್ನು ನಾನು ಖಂಡಿತವಾಗಿ ನಿರೀಕ್ಷಿಸುತ್ತೇನೆ. ಯಶಸ್ಸು ಸಾಧಿಸು. ಮನುಕುಲದ ಮಹಾವೃಕ್ಷದಲ್ಲಿ ಹುಟ್ಟಿದ ಅಪೂರ್ವ ಫಲ ನೀನು ಎಂಬುದಾಗಿ ಅತ್ಯಂತ ವಾತ್ಸಲ್ಯದಿಂದ ತಲೆನೇವರಿಸಿದರು. ಗುರುಗಳು ಬಸವಣ್ಣನವರನ್ನು ಮಂಗಳವೇಡೆಗೆ ಕಳಿಸಿಕೊಟ್ಟಿದ್ದಾರೆ. ಸಹೋದರಿ ಅಕ್ಕ ನಾಗಲಾಂಬಿಕೆಯೊಡನೆ ಬಸವಣ್ಣನವರು ಪ್ರಯಾಣ ಬೆಳೆಸಿದ್ದಾರೆ. ಆಕೆಯ ಪತಿ ಶಿವಸ್ವಾಮಿಯು ತನ್ನ ಮನೆತನದ ಕಾರ್ಯನಿರ್ವಹಣೆಗಾಗಿ ತನ್ನೂರು ಬ್ರಹ್ಮಪುರಿಯಲ್ಲೇ ಉಳಿದರು. ಬಲದೇವರಸರ ಭಾವಿ ಅಳಿಯ ಬಸವಣ್ಣನವರನ್ನ ಕಂಡು ಬೆರಗಾದವರೇ ಇಲ್ಲ. ವಿಲಕ್ಷಣ ತೇಜಸ್ಸು, ಸಾತ್ವಿಕತೆ, ಅರಿವಿನ ಮುಖಮುದ್ರೆಯಿಂದ ಶೋಭಿಸುತ್ತಿರುವ ಬಸವಣ್ಣನವರನ್ನು ಕಂಡು ಬಲದೇವರಸರ ಅದೃಷ್ಟವನ್ನು ಜನರು ಆಡಿಕೊಂಡಾಡುತ್ತಿದ್ದಾರೆ. ಬಸವಣ್ಣನವರನ್ನು ಮೆರವಣಿಗೆಯ ಮುಖಾಂತರ ಬಲದೇವರಸರ ಸಚಿವ ಸಂಪುಟದ ಸಹೋದ್ಯೋಗಿಗಳು, ನಗರದ ಪ್ರಮುಖ ಪ್ರಮುಖರೆಲ್ಲರೂ ಮಂಗಳವೇಡೆಗೆ ಸ್ವಾಗತಿಸಿದರು. ಅಂಧಕಾರಮಯ ಪ್ರದೇಶವನ್ನು ಎಳೆಯ ಸೂರ್ಯನು ಹೊಕ್ಕಂತೆ ಮಂಗಳವೇಡೆ ನಗರವನ್ನು ಬಸವಣ್ಣನವರು ಪ್ರವೇಶಿಸಿದರು. ಅಂದು ಬಾಗೇವಾಡಿಯಲ್ಲಿ ನಾಲ್ಕೈದು ವರ್ಷದ ಬಾಲಕ ಬಸವಣ್ಣನಿಗೂ ತೊಟ್ಟಿಲ ಮಗುವಾಗಿದ್ದ ಗಂಗಾಂಬಿಕೆಗೂ ಸಾಂಕೇತಿಕವಾಗಿ ವಿವಾಹವಾಗಿತ್ತು. ಈಗ ಇಬ್ಬರು ಪ್ರೌಢರಾದ ಕಾರಣ ಸರ್ವರ ಸಮಕ್ಷಮದಲ್ಲಿ ವಿವಾಹ ನಡೆಯಬೇಕಿದೆ. ಬಸವಣ್ಣನವರಲ್ಲಿ ಏನೋ ಒಂದು ರೀತಿಯಲ್ಲಿ ತಳಮಳ.
ಮಂಡೆಯ ಬೋಳಿಸಿಕೊಂಡು ಗಂಡುದೊತ್ತು ಹೊಕ್ಕೆನಯ್ಯ, ಮಂಡೆಯ ಬೋಳಿಸಿಕೊಂಡು ಗಂಡುದೊತ್ತು ಹೊಕ್ಕೆನಯ್ಯ, ಲಜ್ಜೆಗೆಟ್ಟಾದರೂ ಲಿಂಗವನೊಲಿಸುವೆ, ಮಂಡೆಯ ಬೋಳಿಸಿಕೊಂಡು. ನಾಣುಗೆಟ್ಟಾದರೂ ಲಿಂಗವನೊಲಿಸುವೆ, ನಾಣುಗೆಟ್ಟಾದರೂ ಲಿಂಗವನೊಲಿಸುವೆ, ಕೆಲದ ಸಂಸಾರಿಗಳು ನಗುತ್ತಿರ್ದರಿರಲಿ, ಕೆಲದ ಸಂಸಾರಿಗಳು ನಗುತ್ತಿರ್ದಲಿರಲಿ, ಶರಣು ಗತಿ ಒಕ್ಕೆನಯ್ಯ, ಮಂಡೆಯ ಬೋಳಿಸಿಕೊಂಡು ಗಂಡು ದೊತ್ತು ಹೊಕ್ಕೆನಯ್ಯ, ಲಜ್ಜೆಗೆಟ್ಟಾದರೂ ಲಿಂಗವನೊಲಿಸುವೆ, ಗಂಡೆಯ ಬೋಳಿಸಿಕೊಂಡು. ಆ ಆ ವಿವಾಹ ಮುಹೂರ್ತಕ್ಕೆ ಕೆಲವೇ ಕ್ಷಣಗಳ ಮುಂಚೆ BASAVANNAನವರು ಗಾಢವಾದ ಧ್ಯಾನದಲ್ಲಿ ತೊಡಗಿದ್ದಾರೆ. ಏಕೆಂದರೆ ವೈವಾಹಿಕ ಜೀವನದಿಂದ ತಮ್ಮ ಆದರ್ಶಗಳು ಹುಸಿಯಾಗದಿರಲಿ ಎಂದು ದೇವರಲ್ಲಿ ಮೊರೆಯಿಟ್ಟಿದ್ದಾರೆ. ಕೆಲವರು ಹಾಸ್ಯ ಮಾಡತೊಡಗಿದರು. ಅಲ್ಲ, ಮದುವೆಯ ಗಂಡು ಸಂತೋಷದ ಹೊನಲಲ್ಲಿ ತೇಲಾಡುವುದನ್ನು ಬಿಟ್ಟು ಸನ್ಯಾಸಿಯಂತೆ ಧ್ಯಾನ ಮಾಡುತ್ತಿದ್ದಾನೆ ಎಂದು ಅಪಹಾಸ್ಯ ಮಾಡತೊಡಗಿದರು. ಮದುವೆಯು ಸಾಂಗವಾಗಿ ನೆರವೇರಿತು. ಮದುವೆಯಾದ ನಂತರದಲ್ಲಿ ಪ್ರಧಾನಿಯಾದ ಮಾವನವರನ್ನು ಪಡೆದದಕ್ಕೆ ಹೆಮ್ಮೆಯಿಂದ ಬೀಗದೆ ಸರಳವಾದ ಜೀವನವನ್ನು ನಡೆಸುತ್ತಿದ್ದಾರೆ. ನಡೆಬಲ್ಲೆ ನೋಡೆಬಲ್ಲೆ ಸಂಘ ಶರಣೆಂದೆನುತ, ನಡೆಬಲ್ಲೆ ನೋಡಿಬಲ್ಲೆ ಸಂಘ ಶರಣೆಂದೆನುತ, ಉಡುವಲ್ಲೆ ಒಂಬಲ್ಲೆ ಸಂಘ ಶರಣೆನ್ನುತ, ಉಡುವಲ್ಲೆ ಒಂಬಲ್ಲೆ ಸಂಘ ಶರಣೆಂದೆನುತ, ನಡೆವಲ್ಲೆ ನೋಡೆವಲ್ಲೆ ಸಂಘ ಶರಣೆಂದೆನುತ.
ಕೊಡುವಲ್ಲೆ ಕೊಂಬಲ್ಲೆ ಸಂಘ ಶರಣದೆನುತ, ಕೊಡುವಲ್ಲೆ ಕೊಂಬಲ್ಲೆ ಸಂಘ ಶರಣದೆನುತ, ತೊಡವಲ್ಲಿ ಪೋದೆವಲ್ಲೆ ಸಂಘ ಶರಣದೆನುತ, ತೊಡವಲ್ಲಿ ಪೋದೆವಲ್ಲೆ ಸಂಘ ಶರಣದೆನುತ, ನಡೆವಲ್ಲೆ ನುಡಿವಲ್ಲೆ ಸಂಘ ಶರಣೆಂದೆನುತ, ಕೊಡುವಲ್ಲೆ ಒಂಬಲ್ಲೆ ಸಂಘ ಶರಣೆಂದೆನುತ, ನಡೆವಲ್ಲೆ ನುಡಿವಲ್ಲೆ ಸಂಘ ಶರಣೆಂದೆನುತ. ಆ ಆ ಆ ಪರಮಾತ್ಮನಲ್ಲಿ ಅಚಲವಾದ ಶ್ರದ್ಧೆಯನ್ನಿರಿಸಿ ಗಂಗಾಂಬಿಕೆಯೊಡನೆ ವೈವಾಹಿಕ ಜೀವನವನ್ನು ಪ್ರವೇಶಿಸುತ್ತಾರೆ BASAVANNA ನವರು. ಮದುವೆಯಾಗಿ ಒಂದು ನಾಲ್ಕೈದು ದಿನಗಳಾಗಿರಬಹುದು. ಒಂದು ದಿನ BASAVANNA ನವರು ತನ್ನ ಮಾವನವರಾದ ಬಲದೇವರಸರೊಂದಿಗೆ, ಮಾವನವರೇ, ನಾನು ದುಡಿದು ನನ್ನ ಬವಣೆಯನ್ನು ನೀಗಿಸಿಕೊಳ್ಳಬೇಕು, ಆ ರೀತಿ ತೀರ್ಮಾನಿಸಿದ್ದೇನೆ. ಸ್ವಯಾರ್ಜಿತವಾದ ಧನ ಶ್ರೇಷ್ಠವಾದದ್ದು, ಪಿತ್ರಾರ್ಜಿತ ಧನ ಮಧ್ಯಮ. ಅಂದರೆ ತಂದೆ ತಾತಂದಿರು ದುಡಿದು ಕೂಡಿಟ್ಟ ಧನದಿಂದ ತನ್ನ ಜೀವನ ಉದ್ಧಾರ ಮಾಡಿಕೊಳ್ಳುತ್ತೇನೆ ಎಂಬುದು ಸುಳ್ಳು. ಅಲ್ಲಿಯೂ ಸಹ ಯಾವುದೇ ಮಾನವನು ದುಡಿದು ತಿನ್ನುವುದೇ ಶ್ರೇಷ್ಠವಾದ ಮಾರ್ಗ. ಸ್ತ್ರೀ ಸಂಬಂಧದಿಂದ ಬರುವ ಮಾವನ ಆಸ್ತಿ ಅಧಮ. ಹೆಣ್ಣು ಕೊಟ್ಟ ಮಾವನಿಂದ ಯಾವುದೇ ಧನವನ್ನ ಆಶಿಸಬಾರದು. ಆದ್ದರಿಂದ ವಿವೇಕಿಗಳಾದವರು ಅನ್ಯರು ಕೊಟ್ಟಂತಹ ಸೊತ್ತನ್ನು ತಿನ್ನಲು ಆಶಿಸುವುದಿಲ್ಲ. ನಾನು ಕಾಯಕವೇ ಕೈಲಾಸವೆಂಬ ತತ್ವವನ್ನು ಅನುಷ್ಠಾನಗೊಳಿಸಲು ಬಯಸುತ್ತಿದ್ದೇನೆ.
ನೋಡಿ, BASAVANNAನವರ ಕಾಯಕವೇ ಕೈಲಾಸ ಎಂಬ ಸತ್ಯದ ವಿಚಾರವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕೆಲವು ಸ್ವಾರ್ಥ ಜನರು ಹೆಂಡತಿ ಕಡೆ ಎಷ್ಟು ವರದಕ್ಷಿಣೆ ಕೊಡುತ್ತಾರೆ, ಆ ಹೆಣ್ಣು ಮಗಳಿಗೆ ಎಷ್ಟು ತೊಲ ಬಂಗಾರವನ್ನು ಹಾಕಿರುತ್ತಾರೆ, ಅವರ ಆಸ್ತಿಯಲ್ಲಿ ತನಗೆಷ್ಟು ಭಾಗ ಬರುತ್ತದೆ, ಹೀಗೆಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಆ ಗಂಡು ಎಂಬ ಗಂಡನನ್ನು ಉಂಡಾಡಿಯ ಗುಂಡನನ್ನಾಗಿ ಮಾಡಿಬಿಡುತ್ತಾರೆ. ಮಾವನ ಮನೆಯಲ್ಲಿ ತಂದ ಆಸ್ತಿಯೆಲ್ಲ ಖಾಲಿಯಾದಾಗ ಮತ್ತೆ ಆ ಹೆಣ್ಣು ಮಗಳನ್ನ ಪೀಡಿಸಿ ಕಾಡಿಸಿ ತಂದೆಯ ಮನೆಯಿಂದ ಮತ್ತಷ್ಟು ಹಣ ತರಬೇಕೆಂದು ತೊಂದರೆ ಕೊಡುವುದನ್ನ ನಾವು ನಿತ್ಯವೂ ನೋಡುತ್ತಿರುತ್ತೇವೆ. ಅದು ಹಾಗಿರಲಿ, ಇಲ್ಲಿ ಕಥಾಕಾಲಕ್ಷೇಪದಲ್ಲಿ BASAVANNAನವರು ಮದುವೆಯಾದ ನಾಲ್ಕನೇ ದಿನಕ್ಕೆ ನಾನು ದುಡಿದು ನನ್ನ ಭವಣಿಯನ್ನು ನೀಗಿಸಿಕೊಳ್ಳಬೇಕು, ಸ್ವಯಾರ್ಜಿತವಾದ ಧನ ಶ್ರೇಷ್ಠ ಎಂದು ಹೇಳಿದ್ದಾರೆ. ಅದಕ್ಕೆ ಬಲದೇವರಸರು, BASAVANNA, ನಾನು ನಿನ್ನ ಮಾವನಯ್ಯ, ನಾನು ನಿನಗೆ ಅನ್ಯನೇ, ನನ್ನ ಆಸ್ತಿಯನ್ನ ನಿಮಗೆ ಕೊಡಬೇಕೇ ಹೊರತು ಬೇರೆ ಯಾರಿಗೆ ಉಪಯೋಗಿಸಲು ಕೊಡಬೇಕು? ಅದಕ್ಕೆ BASAVANNAನವರು ಹೇಳುತ್ತಾರೆ, ನೀವು ನನಗೆ ಅನ್ಯರೆಂಬ ಭಾವನೆ ನನಗಿಲ್ಲ ಮಾವನವರೇ. ನಾನು ದುಡಿದು ಸಂಪಾದಿಸ ಹಣದಿಂದ ಉದರ ಪೋಷಣೆ ಮಾಡಿಕೊಂಡು ನನ್ನ ಬದುಕನ್ನು ಕಟ್ಟಿಕೊಳ್ಳಬೇಕು. ನಿಮ್ಮ ಆಸ್ತಿಯಲ್ಲಿ ನಿಮ್ಮ ಮಗಳು ಮತ್ತು ನಾನು ಬದುಕುವ ಅಧಿಕಾರ ನಮಗಿಲ್ಲ. ದಯಮಾಡಿ ನಿಮ್ಮ ಭಾವನೆಯನ್ನ ಬದಲಾಯಿಸಿಕೊಳ್ಳಿ. ದುಡಿಯ ಸಾಮರ್ಥ್ಯ ನನಗಿರುವಾಗ ನಾನು ದುಡಿದೇ ತಿನ್ನುತ್ತೇನೆ. ದುಡಿಯಲು ಅಶಕ್ತರಾದವರಿಗೆ, ದೀನ ದುರ್ಬಲರಿಗೆ ನಿಮ್ಮ ಆಸ್ತಿ ಮತ್ತು ಸೇವೆ ಸದುಪಯೋಗವಾಗಲಿ. ಉದ್ಯಮ ಸಾಹಸ ಧೈರ್ಯ ಬುದ್ಧಿ ಶಕ್ತಿ ಪರಾಕ್ರಮ. ಉದ್ಯಮ ಸಾಹಸ ಧೈರ್ಯ ಬುದ್ಧಿ ಶಕ್ತಿ ಪರಾಕ್ರಮ. ಷಡೇತೆ ಯತ್ರ ವರ್ತಂತೆ ತತ್ರ ದೇವಃ. ಷಡೇತೆ ಯತ್ರ ವರ್ತಂತೆ ತತ್ರ ದೇವಃ ಸಹಾಯ ಕೃತೆ ಸಹಾಯ ಕತೆ. ಸಾಧಕೋ ವಿದ್ಯಾ ಬಾಧಕೋ ದ್ರವ್ಯ. ವಿದ್ಯೆಯಲ್ಲಿ ಸಾಧನೆ ಮಾಡಿದವನು ವಿದ್ಯಾ ಪ್ರಾವೀಣ್ಯತೆಯನ್ನು ಪಡೆಯುತ್ತಾನೆ. ಕಾಯ ವಾಚ ಮನಸ್ಸಿನಿಂದ ಉದ್ಯೋಗದಲ್ಲಿ ಶ್ರದ್ಧೆ ಇಟ್ಟು ದುಡಿದವನಿಗೆ ಧನಪ್ರಾಪ್ತಿಯಾಗುತ್ತದೆ. ಉದ್ಯೋಗವು ಪುರುಷರ ಲಕ್ಷಣ. ಸಾಹಸಶೀಲನಾದ ಆದರ್ಶ ಪುರುಷನಲ್ಲಿ ಇರಬೇಕಾದ ಗುಣಗಳಿವು. ಇಂತಹ ಗುಣಗಳು ಯಾರಲ್ಲಿವೆಯೋ ಅಲ್ಲಿ ದೇವರು ಸಹಾಯವನ್ನು ಒದಗಿ ಬರಲು ಸಾಧ್ಯವಾಗುತ್ತದೆ. ಜಗತ್ತನ್ನು ನಡೆಸುತ್ತಿರುವ ಪರಮಾತ್ಮನು ಸದಾಕಾಲದಲ್ಲಿ ತನ್ನ ಕೆಲಸವನ್ನು ಮುನ್ನಡೆಸುತ್ತಿದ್ದಾನೆ ಎಂದ ಮೇಲೆ <laughs> ನಾವು ಕಾರ್ಯೋನ್ಮುಖರಾಗಿ ಇರದಿದ್ದರೆ ಹೇಗೆ ಎಂದು BASAVANNAನವರು ತನ್ನ ಮಾವನವರಿಗೆ ತಿಳಿಸುತ್ತಿದ್ದಾರೆ. BASAVANNA, ನೀನು ಸ್ವಭಾವತಃ ಆಧ್ಯಾತ್ಮ ಜೀವಿ, ನಿನ್ನ ಮಾತು ಒಪ್ಪುತ್ತೇನೆ. ಉದ್ಯೋಗದಲ್ಲಿ ತೊಡಗಿದರೆ ಸಾಕಷ್ಟು ಸಮಯ ವ್ಯರ್ಥವಾಗುವುದು. ಆ ಸಮಯವನ್ನ ಪೂಜೆಗೆ ವಿನಿಯೋಗಿಸಬಹುದಲ್ಲವೇ? ನಿಜ ಮಾವನವರೇ, ಪೂಜೆಯು ನಮ್ಮಗಳ ಮನಸ್ಸಿನ ನೆಮ್ಮದಿಗಾಗಿ, ಆತ್ಮಸಂತೋಷಕ್ಕಾಗಿ ಮಾಡಿಕೊಳ್ಳುವುದು. ಕಾಯಕ ಮಾಡಿದರೆ ನಮ್ಮ ಜೀವನದ ಸಮೃದ್ಧಿಗಾಗಿ ಕೈಗೊಳ್ಳಬೇಕಾದ ಅತ್ಯವಶ್ಯಕ ತಪಸ್ಸು. ಕಾಯಕವಿಲ್ಲದಿದ್ದರೆ ಯಾರೂ ಬದುಕಲು ಸಾಧ್ಯವಿಲ್ಲ. ಈ ಶರೀರ, ಪ್ರಾಣ, ಮನಸ್ಸು, ಆತ್ಮಗಳಿರುವ ತನಕ ಕಾಯಕವನ್ನು ಮಾಡಲೇಬೇಕು ಮನುಷ್ಯ. ಊಟ, ಅಧ್ಯಯನ, ಉಪಾಸನೆ ಬೇಕೇ ಬೇಕು. ಈ ಮಾತಿನಿಂದ ಬಲದೇವರಸರು ಸಂತಸಗೊಂಡರು. ಹಾಗೆಯೇ ಆಗಲಿ BASAVANNA, ನಿನ್ನಿಚ್ಛೆಯಂತೆ ನಿನ್ನ ಮಾತನ್ನು ವಿರೋಧಿಸಲಾರೆ. ಆಗಲಿ ಮಾವನವರೇ, ನಾಳೆ ನಾನು ತಮ್ಮೊಡನೆ ಅರಮನೆಗೆ ಬರುತ್ತೇನೆ. ಆದರೆ ಅಲ್ಲಿರುವವರೆಗೆ ತಾವು ಯಾವುದೇ ರೀತಿಯ ಒತ್ತಡವನ್ನು ತಂದು ನನಗಾಗಿ ಉದ್ಯೋಗವನ್ನು ಕಂಡುಕೊಳ್ಳುವಲ್ಲಿ ಸಹಾಯ ಮಾಡಬಾರದು. ನನ್ನ ಸ್ವಂತ ಪ್ರತಿಭೆಯಿಂದ ಉದ್ಯೋಗವನ್ನು ಹುಡುಕಿಕೊಳ್ಳುತ್ತೇನೆ ಎಂದಾಗ ಬಲದೇವರಸರು ಏನು ಹೇಳಲು ತೋಚದಾಗದೆ ಕೊನೆಗೆ, BASAVANNA, ನನ್ನನ್ನು ಮತ್ತೊಂದು ಚಿಂತೆಗೆ ಬಹಳವಾಗಿ ಕಾಡತೊಡಗಿದೆ. ನನ್ನ ಆಸ್ತಿ ಅಪಾರವಾಗಿದೆ. ಈ ಆಸ್ತಿಯನ್ನ ನನ್ನ ಮಗಳು ನೀನು ಅನುಭವಿಸಬೇಕೆಂದು ನನ್ನ ಆಸೆಯಾಗಿತ್ತು. ಆದರೆ ನೀನು ನಿರಾಕರಿಸುತ್ತಿರುವೆ. ಇನ್ನು ಉಳಿದಿರುವುದೊಂದೇ ದಾರಿ. ಕಲ್ಯಾಣ ಪಟ್ಟದ ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಧರ್ಮಶಾಲೆಗಳನ್ನು ಕಟ್ಟಿಸಿ ಆ ಹಣದಿಂದ ಬಂದವರಿಗೆಲ್ಲ ಉಚಿತವಾಗಿ ಊಟಕ್ಕೆ ಹಾಕಿಸುವ ವ್ಯವಸ್ಥೆ ಮಾಡೋಣ. ಇದು ನಿನಗೆ ಸಮ್ಮತವೇ?
ಹಾಗಾಗದು ಮಾವನವರೇ, ಹಾಗಾಗದು. ಇದು ಒಂದು ದೃಷ್ಟಿಯಲ್ಲಿ ನಾಡಿಗೆ ದ್ರೋಹ ಬಗೆದಂತೆ. ಹಾಗೆಂದಾಗ ಒಂದು ಕ್ಷಣ ದಿಗ್ಭ್ರಾಂತರಾದರು ಬಲದೇವರಸರು. ನಾಡಿಗೆ ದ್ರೋಹ ಬಗೆದಂತೆ, <laughs> ಎಂತಹ ವಿಚಿತ್ರ! ಅದು ಹೇಗೆ BASAVANNA? ನೀವು ಮಾಡುವ ಕೆಲಸದಿಂದ ಉಚಿತವಾಗಿ ಊಟ ಸಿಗುವುದೆಂದು ಪ್ರಚಾರವಾದರೆ ಉಂಡಾಡಿಗುಂಡರು ಆಶ್ರಯ ಪಡೆದು ಆಲಸಿಗಳಾಗಿ ಕಾಲ ಕಳೆಯುತ್ತಾರೆ. ಅವರನ್ನ ನಾವಾಗಿಯೇ ಸೋಮಾರಿತನಕ್ಕೆ ದಾರಿ ಕಲ್ಪಿಸಿದಂತಾಗುತ್ತದೆ. ಅದರ ಬದಲಿಗೆ ಕೃಷಿ ಆದಾಯ ಹೆಚ್ಚುವಂತೆ ಮತ್ತು ವಿವಿಧ ಉದ್ಯೋಗಗಳನ್ನು ಬೆಳೆಯುವಂತೆ ಯೋಜನೆ ಮಾಡಿ ಕಾಯಕಗಳನ್ನು ರೂಢಿಗೆ ತರೋಣ. ಅನ್ನದ ಬೆಲೆ ಅರಿಯಬೇಕಾದರೆ ದುಡಿದು ತಿನ್ನಲೇಬೇಕು ಎಂದಾಗ ಬಲದೇವರಸರಿಗೆ ಅತ್ಯಾನಂದವಾಯಿತು. ಭಲೆ BASAVANNA, ಅದ್ಭುತವಾದ ಆಲೋಚನೆ ನಿನ್ನದು BASAVANNA, ಅದ್ಭುತವಾದ ಆಲೋಚನೆ. ಎಂತಹ ಒಳ್ಳೆಯ ವಿಚಾರವನ್ನು ತಿಳಿಸಿದೆ. ನೀನು ಹೇಳಿದ ಹಾಗೆ ಮಾಡೋಣ ಎಂದು ಮುಂದೆ ನಡೆಯಬೇಕಾದ ವಿಚಾರಗಳನ್ನು ಆಲೋಚನೆ ಮಾಡುತ್ತಿದ್ದಾರೆ. ಮರುದಿನ ಬಸವಣ್ಣನವರು ಮಾವನವರಾದ ಮಹಾಮಂತ್ರಿ ಬಲದೇವರಸರೊಡನೆ ಅರಮನೆತ್ತ ಪ್ರಯಾಣ ಬೆಳೆಸಿದ್ದಾರೆ. ಬೆಳಗಿನ ಅಂದಿನ ಭೇಟಿ ಅರಮನೆಯ ಕರಣಶಾಲೆಗೆ ಸಂಬಂಧಿಸಿತ್ತು. ವಾರ್ಷಿಕ ಆಯವ್ಯಯದ ಮಂಡನೆ ಅಂದು ನಡೆಯುತ್ತಿತ್ತು. ಬಲದೇವರಸರು ಬಸವಣ್ಣನವರನ್ನ ಕರಣಶಾಲೆಯಲ್ಲಿ ಬಿಟ್ಟು ಮಂತ್ರಿಗಳ ಗೃಹ ಆಪ್ತ ಗೃಹಾಲೋ ಮಂತ್ರಿಗಳ ಆಪ್ತಲೋಚನಾ ಗೃಹಕ್ಕೆ ಹೋದರು. ಏಕೆಂದರೆ ವಾರ್ಷಿಕ ಆಯವ್ಯಯಗಳನ್ನು ಅರ್ಥಮಂತ್ರಿಗಳಾದ ಸಿದ್ದರಸರು ಪರೀಕ್ಷಿಸಬೇಕಿತ್ತು. ಅದಕ್ಕಾಗಿಯೇ ಸಿದ್ದರಸರನ್ನ ಕರಣಶಾಲೆಗೆ ಕರೆತರಲು ಬಲದೇವರಸರು ಹೋಗಿದ್ದರು. ಬಸವಣ್ಣನವರು ಕರಣಶಾಲೆಯಲ್ಲಿ ಒಂದು ಒಂದೆಡೆ ಕುಳಿತು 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 ಬೇಸರವಾಗಿ ಹೋಯಿತು. ಅಲ್ಲಿಂದ ಮೇಲೆದ್ದು ಮೌನವಾಗಿ ಅಲ್ಲಿರುವವರನ್ನ ಮತ್ತು ಎಲ್ಲವನ್ನ ಗಮನಿಸುತ್ತಾ ನಡೆದರು. ಅಲ್ಲಿ ನಡೆಯುತ್ತಿದ್ದ ಲಂಚದ ವಂಚನೆಯ ವ್ಯವಹಾರ ನೋಡಿ ಆಶ್ಚರ್ಯಚಕಿತರಾದರು. ಬಸವಣ್ಣನವರು ಮಾವನವರೊಂದಿಗೆ ಅರಮನೆಗೆ ಬಂದಿದ್ದಾರೆ ಕೆಲಸವನ್ನು ಅರಸಿ ಎಂಬ ವಿಚಾರದೊಂದಿಗೆ ಇಂದಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸೋಣ. ಬಸವಣ್ಣನವರು ತಿಳಿಸಿದಂತಹ ಆದರ್ಶಗಳನ್ನು ಮನವರಿಕೆ ಮಾಡಿಕೊಂಡು ಆ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂಬುದಾದ ವಿಚಾರದೊಡನೆ ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಮತ್ತಷ್ಟು ಕುತೂಹಲಕರವಾದ ಮತ್ತು ಜೀವನಕ್ಕೆ ಸಂಬಂಧಿಸಿದ ಅತ್ಯಮೂಲ್ಯವಾದ ವಿಚಾರಗಳನ್ನು ತಿಳಿಯೋಣ.
ಶ್ರೀ ಗುರು BASAVANNAನವರ ದಿವ್ಯ ಚರಿತ್ರೆಯನ್ನ ಕೇಳುತ್ತಿರುವ ತಮಗೆಲ್ಲರಿಗೂ ಅವರ ಕೃಪಾಶೀರ್ವಾದಗಳು ಸದಾ ಲಭಿಸಲಿ, ಸಕಲರಿಗೂ ಸನ್ಮಂಗಳ ಉಂಟಾಗಲಿ ಎಂದು ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಬಕುತರಿಗೆ, ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಬಕುತರಿಗೆ. ಶರಣರ ಚರಿತೆಯ ಕೇಳುವ ಜನರಿಗೆ ಗುರು BASAVANNAನ ಅನುಗ್ರಹ ಲಭಿಸಲಿ. ಶರಣರ ಚರಿತೆಯ ಕೇಳುವ ಜನರಿಗೆ ಗುರು BASAVANNAನ ಅನುಗ್ರಹ ಲಭಿಸಲಿ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಬಕುತರಿಗೆ, ಬಕುತರಿಗೆ, ಬಕುತರಿಗೆ. ಏ ತಪ್ಪದೆ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ಶ್ರೀ ಬಸವ ಟಿವಿ ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.